Hello friends, welcome to my YouTube channel. ನಮ್ಮ ಸಾಂಸ್ಕೃತಿಕ ಪರಂಪರೆಯ ಸಂರಕ್ಷಣೆ ಪ್ರಬಂಧದ ವಿವರಣೆ. ಪೀಠಿಕೆ. ಜಗತ್ತಿಗೆ ವೇದ ನೀಡಿದ ದೇಶ ಭಾರತ. ಜಗತ್ತಿಗೆ ಆಯುರ್ವೇದದ ಕೊಡುಗೆ ನೀಡಿದ ದೇಶ ಭಾರತ. ಜಗತ್ತಿಗೆ ಯೋಗ ಕಲಿಸಿಕೊಟ್ಟ ದೇಶ ಭಾರತ. ಜಗತ್ತಿಗೆ ವಿವಿಧ ರೀತಿಯ ಸಾಂಸ್ಕೃತಿಕ ಪರಂಪರೆ ತಿಳಿಸಿದ ದೇಶ ಭಾರತ. ಕಲ್ಚರ್ ಎನ್ನುವುದು ಲ್ಯಾಟಿನ್ ಭಾಷೆಯ ಕಲ್ಟ್ ಎನ್ನುವ ಪದದಿಂದ ಬಂದಿದೆ. ಇದರ ಅರ್ಥ ಉಳುಮೆ ಮಾಡುವುದು ಎಂದರ್ಥ. ಜಗತ್ತಿನಲ್ಲಿರುವ ಎಲ್ಲ ಸಾಂಸ್ಕೃತಿಕ ಪರಂಪರೆಗಳು ಭಾರತದಲ್ಲಿದೆ ಮತ್ತು ಭಾರತದಲ್ಲಿರುವ ಕೆಲವು ವೈಶಿಷ್ಟ್ಯಗಳು ಜಗತ್ತಿನಲ್ಲಿ ಸಿಗುವುದಿಲ್ಲ. ಇದಕ್ಕೆ ಕರ್ನಾಟಕ ಹೊರತಾಗಿಲ್ಲ. ಹಾಗೂ ಕರ್ನಾಟಕದಲ್ಲಿರುವ ಸಾಂಸ್ಕೃತಿಕ ಹಾಗೂ ವೈವಿಧ್ಯತೆಯನ್ನು ಕಂಡು ಇಂದು ನಾವು ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆಯು ಒಂದು ರಾಜ್ಯ ಹಲವು ಜಗತ್ತು ಎನ್ನುವ ಧ್ಯೇಯ ವಾಕ್ಯ ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ಬಿಂಬಿಸುತ್ತದೆ. ವಿಷಯ ವಿವರಣೆ. ಶಿಕ್ಷಣದಿಂದ ಸಾಂಸ್ಕೃತಿಕ ಪರಂಪರೆಯ ರಕ್ಷಣೆ. ಶಿಕ್ಷಣ ದೇಶದ ಪ್ರಗತಿಯ ಕೀಲಿಕೈ. ಹಬ್ಬಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ. ಋತುಮಾನಕ್ಕೆ ತಕ್ಕಂತೆ, ಧರ್ಮಕ್ಕೆ ತಕ್ಕಂತೆ, ರಾಷ್ಟ್ರೀಯತೆಗೆ ತಕ್ಕಂತೆ ಹಬ್ಬ ಹರಿದಿನ ಆಚರಿಸುತ್ತಾರೆ. ದಸರಾ ಹಬ್ಬದಲ್ಲಿ ನವಶಕ್ತಿಗಳ ಪೂಜೆ ಮಾಡುತ್ತಾರೆ. ಅದೇ ರೀತಿ ಯುಗಾದಿಯಲ್ಲಿ ಬೇವು ಬೆಲ್ಲ ತಿಂದು ದೇಹದ ಆರೋಗ್ಯ ಬಲಪಡಿಸಿಕೊಳ್ಳುತ್ತಾರೆ. ಅದೇ ರೀತಿ ದೀಪಾವಳಿ, ಸಾಂಸ್ಕೃತಿಕ ಸಂಕ್ರಾಂತಿ, ಕ್ರಿಸ್ಮಸ್, ರಂಜಾನ್ ಹಬ್ಬಗಳು ತಮ್ಮದೇ ಆದ ಸಾಂಸ್ಕೃತಿಕ ಇತಿಹಾಸ ಪರಂಪರೆಯನ್ನು ಹೊಂದಿವೆ. ಇವುಗಳ ಮೌಲ್ಯವನ್ನು ಮತ್ತು ಧಾರ್ಮಿಕ ಪರಂಪರೆಯ ಬಗ್ಗೆ ಪಾಠಗಳನ್ನು ಓದಿಸಿ, ಮನವರಿಕೆ ಮಾಡಿಸಿ ವಿಡಿಯೋಗಳನ್ನು ತೋರಿಸುವುದು. ಪ್ರತಿಯೊಂದು ಧರ್ಮದ ಮಕ್ಕಳ ಶಾಲೆಗೆ ಬರುವುದರಿಂದ ಅವರಿಗೆ ಪ್ರತಿಯೊಂದು ಸಂಸ್ಕೃತಿಯ ನಾಟಕಗಳನ್ನು ಮಕ್ಕಳಿಂದ ಮೂಡಿಸುವುದರ ಮೂಲಕ ಮಕ್ಕಳನ್ನು ವಿಶ್ವಮಾನವರನ್ನಾಗಿಸಬಹುದಾಗಿದೆ ಹಾಗೂ ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸಬಹುದು. ಸಂಸ್ಕೃತ ಕುಟುಂಬದಿಂದ ಸಾಂಸ್ಕೃತಿಕ ಪರಂಪರೆಯ ರಕ್ಷಣೆ ಸಾಧ್ಯ. ಮನೆಯೇ ಮೊದಲ ಪಾಠಶಾಲೆ. ಭಾರತವು ವೈವಿಧ್ಯತೆಯಿಂದ ಕೂಡಿದ ರಾಷ್ಟ್ರವಾಗಿದ್ದು, ಇಲ್ಲಿ ಪ್ರತಿಯೊಂದು ರಾಜ್ಯವು ತನ್ನದೇ ಆದ ಭಾಷೆ, ಸಂಸ್ಕೃತಿ, ಆಹಾರ ಪದ್ಧತಿ, ನೃತ್ಯ ಶೈಲಿ, ಜಾತಿ, ಹಬ್ಬ ಹರಿದಿನ ಆಚರಣೆಗಳಿರುತ್ತವೆ. ಇದಕ್ಕೆ ಮನೆಯ ಹಿರಿಯರು ಮಕ್ಕಳಿಗೆ ದೇವರೊಬ್ಬನೇ ಇದ್ದಾನೆ, ಅವನ ನಾಮ ಹಲವಿದೆ ಅಂತ ತಿಳಿಸಬೇಕು. ಸರ್ವಧರ್ಮಗಳ ಸಾರ ಒಂದೇ ಆಗಿದೆ. ಭಾಷೆ ಬೇರೆ ಬೇರೆಯಾದರೂ ಭಾವ ಒಂದೇ ಅಂತ ತಿಳಿಸಬೇಕು. ಅತಿಥಿಗಳು ಬಂದರೆ ಅವರು ದೇವರು ಮನೆಗೆ ಬಂದ ಹಾಗೆ ಅವರಿಗೆ ಸತ್ಕರಿಸಬೇಕು. ಅತಿಥಿ ದೇವೋ ಭವ ಎನ್ನುವುದರ ಅರಿವು ಮೂಡಿಸಬೇಕು. ಇದರಿಂದ ಭಾರತದಲ್ಲಿನ ಪ್ರತಿಯೊಂದು ಸಂಸ್ಕೃತಿಯು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆ ಅಂತ ತಿಳಿದು ಅದನ್ನು ಗೌರವಿಸಲು, ರಕ್ಷಿಸಲು, ಪೋಷಿಸಲು, ಬೆಳೆಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ಕುಟುಂಬದ ಪಾತ್ರ ಅತ್ಯಂತ ಪ್ರಾಮುಖ್ಯತೆ ಪಡೆದುಕೊಂಡಿದೆ.
ಸರ್ಕಾರದ ಹಲವು ಕಾರ್ಯಕ್ರಮಗಳಿಂದ ಸಾಂಸ್ಕೃತಿಕ ಪರಂಪರೆಯ ಸಂರಕ್ಷಣೆ. ಆಳುವ ಕೈ ಹಾಳು ಮಾಡಬಾರದು ಎಂಬಂತೆ ನಮ್ಮ ಸರ್ಕಾರ ನಮ್ಮ ಸಾಂಸ್ಕೃತಿಕ ಪರಂಪರೆಯ ಭಾಗವಾಗಿರುವ ಸಾಮಾಜಿಕ ಪರಂಪರೆ, ಧಾರ್ಮಿಕ ಪರಂಪರೆ, ಕಲಾತ್ಮಕ ಪರಂಪರೆ, ಸಾಹಿತ್ಯಿಕ ಪರಂಪರೆ, ರಾಷ್ಟ್ರೀಯ ಸ್ಮಾರಕ ಪರಂಪರೆ, ಪುರಾತತ್ವ ಪರಂಪರೆ ಇವುಗಳ ರಕ್ಷಣೆಗಾಗಿ, ಪೋಷಣೆಗೆ, ವಿಕಾಸಕ್ಕಾಗಿ ಸರ್ಕಾರ ಅನೇಕ ಕಾನೂನುಗಳನ್ನು, ನಿಯಮಗಳನ್ನು, ಶಾಸನಗಳನ್ನು ರಚಿಸಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ನೋಡುವುದಾದರೆ, ದೇವಾಲಯಗಳ ತೊಟ್ಟಿಲು ಎಂದು ಕರೆಯುವ ಐಹೊಳೆ, ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಕರೆಯುವ ಬಿಜಾಪುರದ ಇಬ್ರಾಹಿಂ ರೋಜಾ, ಬಾದಾಮಿಯ ನಾಲ್ಕು ಗುಹಾಂತರ ದೇವಾಲಯಗಳು, ಬೇಲೂರು ಮತ್ತು ಹಳೇಬೀಡಿನ ದೇವಾಲಯಗಳು, ವಿಜಯಪುರದ ಗೋಲ್ ಗುಂಬಜ್, ಬಾರಾಕಮಾನ್, ತಾಜ್ ಮಹಲ್, ಲಾಲ್ ಕಿಲಾ ಇವುಗಳು ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ವಾಸ್ತುಶಿಲ್ಪಗಳಾಗಿದ್ದು, ಇವುಗಳಿಗೆ ಪ್ರವಾಸಿ ತಾಣಗಳನ್ನಾಗಿಸಿ ನಮ್ಮ ಸಂಸ್ಕೃತಿಯನ್ನು ಪ್ರಚಾರಪಡಿಸಿ ಸರ್ಕಾರದ ಹಲವು ಕಾರ್ಯಕ್ರಮದ ಮೂಲಕ ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸುತ್ತಾ ಬಂದಿದೆ. ಸಾಮಾಜಿಕ ಸಾಮರಸ್ಯದ ಮೂಲಕ ಸಾಂಸ್ಕೃತಿಕ ಪರಂಪರೆಯ ರಕ್ಷಣೆ. ನಾವು ಎಲ್ಲರಿಗಾಗಿ, ಎಲ್ಲರೂ ನಮಗಾಗಿ ಎಂದು ಬಾಳಿದರೆ ಸ್ವರ್ಗ ಸುಖ, ಮಹಾತ್ಮ ಗಾಂಧೀಜಿ ಹೇಳಿದ್ದಾರೆ. ಗಾಂಧೀಜಿಯವರ ವಾಕ್ಯದಂತೆ ಎಲ್ಲರೂ ಸೇರಿ ಯಾವ ಭೇದ ಭಾವವಿಲ್ಲದೆ ನಾಡ ಹಬ್ಬ ಮೈಸೂರಿನ ದಸರಾ ಹಬ್ಬ, ಬಳ್ಳಾರಿಯ ವಿಜಯನಗರ ಉತ್ಸವ, ಬೆಂಗಳೂರಿನ ಕರಗ ಉತ್ಸವ, ಬೆಳಗಾವಿಯ ಕಿತ್ತೂರು ಉತ್ಸವ, ಬಾದಾಮಿ ಚಾಲುಕ್ಯ ಉತ್ಸವ, ಕರಾವಳಿ ಜಿಲ್ಲೆಗಳಲ್ಲಿ ಕಂಬಳ ಉತ್ಸವ, ಮುಧೋಳದ ರನ್ನ ಉತ್ಸವವನ್ನು ಎಲ್ಲರೂ ಸೇರಿ ಬಡವ ಶ್ರೀಮಂತ ಎಂದು ತಿಳಿಯದೆ ಮಾಡುವುದರಿಂದ ಮಾತ್ರ ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸಲು ಸಾಧ್ಯ. ನೆಕ್ಸ್ಟ್ ಪಾಯಿಂಟ್, ಪ್ರಾಕೃತಿಕ ಪ್ರೇಮದಿಂದ ಸಾಂಸ್ಕೃತಿಕ ಪರಂಪರೆಯ ರಕ್ಷಣೆ. ನಿಸರ್ಗದ ಬಲದ ಮುಂದೆ ಮಾನವ ಬಲ ಶೂನ್ಯ. ನಮ್ಮ ಸಂಸ್ಕೃತಿಯಲ್ಲಿ ಭೂಮಿಯನ್ನು ಮಾತೆಯಾಗಿ, ಗೋವನ್ನು ಗೋಮಾತೆಯಾಗಿ, ನೀರನ್ನು ಗಂಗೆಯಾಗಿ, ದವಸ ಧಾನ್ಯಗಳನ್ನು ಲಕ್ಷ್ಮಿಯಂತೆ ನಿಸರ್ಗದ ಆರಾಧನೆ ಮಾಡುತ್ತಾರೆ. ಅದೇ ರೀತಿ ವರುಣ, ಅಗ್ನಿಯನ್ನು ಪೂಜ್ಯ ಭಾವನೆಯಿಂದ ನೋಡಿದ್ದರೆ, ಅದೇ ರೀತಿ ನಿತ್ಯ ಹರಿದ್ವರ್ಣದ ಕಾಡುಗಳು, ಜೋಗ ಜಲಪಾತ, ಪಶ್ಚಿಮ ಘಟ್ಟಗಳು, ಕರ್ನಾಟಕದ ಕಾಶ್ಮೀರ ಎನ್ನುವ ಕೊಡಗು ಇವುಗಳ ರಕ್ಷಣೆಯು ಪ್ರಕೃತಿಯ ಪ್ರೇಮದಿಂದ ಹುಟ್ಟುತ್ತದೆ. ಇದರಿಂದ ಪ್ರಕೃತಿಯನ್ನು ಹಾಳು ಮಾಡದೆ ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸಬಹುದು. ಧನಾತ್ಮಕ ಯೋಚನಾ ಶಕ್ತಿಯಿಂದ ಸಾಂಸ್ಕೃತಿಕ ಪರಂಪರೆಯ ರಕ್ಷಣೆ. ವಿಶ್ವದಲ್ಲಿರುವ ಈಜಿಪ್ಟ್, ರೋಮನ್ನ, ಗ್ರೀಕ್ ಸಾಂಸ್ಕೃತಿಕಗಳು ಈಗ ನಾಶವಾಗಿದೆ. ಆದರೆ ಭಾರತದಲ್ಲಿರುವ ಸನಾತನ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ, ಜೈನ, ಬೌದ್ಧ ಧರ್ಮಗಳು ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ಆಧಾರ ಸ್ತಂಭಗಳ ಮೇಲೆ ನಿಂತಿದೆ. ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸಿದೆ. ಈ ರೀತಿಯ ಧನಾತ್ಮಕ ಆಲೋಚನಾ ಶಕ್ತಿಯು ಬೆಳೆಸಿಕೊಂಡು ಸಂಸ್ಕೃತಿಯನ್ನು ರಕ್ಷಿಸುವಂತೆ ಮಾಡಿ, ಜೊತೆಗೆ ಧರ್ಮದ ಹಾದಿಯಲ್ಲಿ ಹಣವನ್ನು ಗಳಿಸಿ, ತಮ್ಮ ಆಸೆಗಳನ್ನು ಪೂರೈಸಿ, ಮೋಕ್ಷ ಪಡೆಯುವ ಹಾಗೂ ಧರ್ಮದ ಪಾವಿತ್ರ್ಯತೆಯನ್ನು ತಿಳಿದಾಗ ಮಾತ್ರ ಎಲ್ಲ ಧರ್ಮಗಳಲ್ಲಿ ಸಾಮ್ಯತೆ ಇದೆ ಎಂದು ಧನಾತ್ಮಕ ಯೋಚನಾ ಶಕ್ತಿಯಿಂದ ಸಾಂಸ್ಕೃತಿಕ ಪರಂಪರೆಯ ರಕ್ಷಣೆ ಸಾಧ್ಯವಾಗುತ್ತದೆ. ಉಪಸಂಹಾರ: ಸಂಸ್ಕೃತಿ ಮತ್ತು ಜೀವನ ಒಂದು ನಾಣ್ಯದ ಎರಡು ಮುಖದಂತೆ. ಏಕೆಂದರೆ ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ತಮ್ಮದೇ ಆದ ಸಂಸ್ಕೃತಿಯನ್ನು ಹೊಂದಿರುತ್ತಾರೆ. ಭಾರತೀಯ ಸಂಸ್ಕೃತಿಯು ಮಾನವೀಯ ಮೌಲ್ಯ, ಕ್ಷಮಿಸುವ ಗುಣ, ನೈತಿಕತೆ, ಗೌರವಿಸುವ ಗುಣ. ಯಾವುದೇ ಧರ್ಮದ ಭೇದ ಭಾವವಿಲ್ಲದೆ ನಾವೆಲ್ಲರೂ ಸಾಮರಸ್ಯದಿಂದ ಒಟ್ಟಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಂತೆ ಬಾಳೋಣ, ನಮ್ಮ ಸಂಪ್ರದಾಯವನ್ನು ಉಳಿಸೋಣ, ಗೌರವಿಸೋಣ ಎನ್ನುವ
ಭಾವನೆಯನ್ನು ಮೂಡಿಸಲು ಇಂದಿನ ಸರ್ಕಾರಗಳು, ಸಂವಿಧಾನ, ಇತರೆ ಸಂಘ ಸಂಸ್ಥೆಗಳು ಸಂಸ್ಕೃತಿಯ ರಕ್ಷಣೆಗೆ ಉತ್ತಮ ಕಾರ್ಯಗಳನ್ನು ನಿರ್ವಹಿಸುತ್ತದೆ. Okay friends, subscribe my channel.